ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಶ್ವಿನಿ ಕುಮಾರರು ಎಂದೊಡನೆ ನಮ್ಮ ಮನಸ್ಸಿನಲ್ಲಿ ಥಟ್ ಅಂತ ಮೂಡುವ ಚಿತ್ರ ಪಾಂಡವರ ಕಿರಿಯ ಸಹೋದರರು ಮಾದ್ರಿಯ ಅವಳಿ ಮಕ್ಕಳಾದ ನಕುಲ ಮತ್ತು ಸಹದೇವರು. ಈ ಮಾದ್ರಿಯ ಪುತ್ರರು ಅಶ್ವಿನಿ ದೇವತೆಗಳ ಆಶೀರ್ವಾದದಿಂದಲೇ ಜನಿಸಿದವರು. ಇಡೀ ಮಹಾಭಾರತದುದ್ದಗಲಕ್ಕೂ ತಮ್ಮ ಛಾಪು ಮೂಡಿಸಿದವರು. ಮಹಾನ್ ಶಕ್ತಿಶಾಲಿಗಳು, ಮೇಧಾವಿಗಳು, ಅಷ್ಟೇ ಯಾಕೆ ತ್ರಿಕಾಲಜ್ಞಾನವನ್ನು ಹೊಂದಿದವರು. ಆದರೆ ಅವರ ಸಂಯಮ, ತಾಳ್ಮೆ, ಗೌರವಾತಿಥ್ಯ ಮಹಾಕಾವ್ಯದಲ್ಲಿ ಅಚ್ಚಳಿಯದೆ ಉಳಿದಿರುವ ಸಂಗತಿ. ಇವತ್ತಿನ ಎಪಿಸೋಡ್ನಲ್ಲಿ ಅಶ್ವಿನಿ ದೇವತೆಗಳೆಂದ್ರೆ ಯಾರು, ಅವರಿಂದ ಏನು ಉಪಯೋಗ, ಕೇಳಿದ್ದನ್ನೆಲ್ಲ ದಯಪಾಲಿಸುವ ಅಸ್ತು ದೇವತೆಗಳು ಮಾತ್ರನಾ, ಅವರು ಇರೋದಾದ್ರೂ ಎಲ್ಲಿ ಎಂಬ ಕೆಲವು ವಿಚಾರಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ವಿನಿಮಯ ಮಾಡಿಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ashwini devategalu ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸೂರ್ಯದೇವ ಹಾಗೂ ಪತ್ನಿ ಸರಣ್ಯು ಅಥವಾ ಸಂಜ್ಞಾಳ ಅವಳಿ ಪುತ್ರರು ಅಶ್ವಿನಿ ಕುಮಾರರು. ಮಾನವನ ದೇಹ ಮತ್ತು ಅಶ್ವದ ಮುಖ ಹೊಂದಿದ್ದವರು ಈ ಅಶ್ವಿನಿ ಕುಮಾರರು. ಅಶ್ವದ ಮುಖ ಬಂದದ್ದಾದ್ರೂ ಏಕೆ ಅನ್ನೋ ಸಂಗತಿಯನ್ನ ಗಮನಿಸಿದರೆ ಬ್ರಹ್ಮನ ಮಾನಸ ಪುತ್ರರಲ್ಲಿ ಮರೀಚಿಯೂ ಒಬ್ಬರು. ಇವರ ಜ್ಯೇಷ್ಠ ಪುತ್ರರೇ ಕಶ್ಯಪ, ವೇದಾಧ್ಯಯನ ಪಂಡಿತರು. ಇವರಿಗೆ ಅದಿತಿಯಲ್ಲಿ ಜನಿಸಿದ ಮಗನೇ ಜಗತ್ತನ್ನೇ ಬೆಳಗುವ ಸೂರ್ಯ. ಸೂರ್ಯನಿಗೆ ಸಂಜ್ಞಾ ಎಂಬ ಪತ್ನಿ. ಇವರಿಗೆ ಜನಿಸಿದ ಮಕ್ಕಳು ಯಮ, ಯಮುನೆ, ವೈವಸ್ವತ ಮನು. ಆನಂತರ ಸಂಜ್ಞೆಗೆ ಸೂರ್ಯನ ವಿಪರೀತ ಶಾಖ ತಡೆಯಲಾಗಲಿಲ್ಲ. ಸೂರ್ಯನ ಸನಿಹದಲ್ಲಿ ಇರುವುದು ಬೇಡ ಎನಿಸುತ್ತೆ. ಹಾಗಾಗಿ ಗೊತ್ತಾಗದ ರೀತಿಯಲ್ಲಿ ಸೂರ್ಯನನ್ನ ಬಿಟ್ಟು ಹೋಗಬೇಕೆಂದು ತೀರ್ಮಾನಿಸ್ತಾಳೆ ಸಂಜ್ಞಾದೇವಿ. ತನ್ನ ನೆರಳಿಗೆ ಜೀವ ತುಂಬಿ ತನ್ನ ರೀತಿಯ ಇರುವ ಸುಂದರ ಸ್ತ್ರೀಯನ್ನಾಗಿ ಮಾಡಿ, ನೀನು ನನ್ನ ಬದಲು ಸೂರ್ಯನ ಪತ್ನಿಯಾಗಿ ಸೂರ್ಯನಿಗೆ ಅನುಮಾನ ಬಾರದ ರೀತಿ ಅವರೊಂದಿಗೆ ಸಂಸಾರ ಮಾಡಿಕೊಂಡಿರು ಎಂದು ತಿಳಿಸಿದ ಸಂಜ್ಞೆಯು ಸೂರ್ಯನಿಗೆ ತಿಳಿಸದೆ ಕಾಡಿಗೆ ಬಂದು ವಾಸಿಸ್ತಿದ್ಲು. ಸೂರ್ಯನು ಕೂಡ ಸಂಜ್ಞೆಯೇ ಎಂದು ತಿಳಿದು ಸುಖ ಸಂಸಾರದಿಂದ ಸಂಜ್ಞಾಳ ನೆರಳಿನಲ್ಲಿ ರೂಪ ಕಂಡ ಸ್ತ್ರೀಯಾದ ಛಾಯಾದೇವಿಯ ಜೊತೆ ಸಂತೋಷವಾಗಿದ್ದ. ಛಾಯೆಗೆ ಸೂರ್ಯನಿಂದ ಮೂರು ಮಕ್ಕಳು ಜನಿಸ್ತಾರೆ. ಎರಡು ಗಂಡು, ಒಂದು ಹೆಣ್ಣು. ಶನಿ ಸಾವಣಿ ಗಂಡು ಮಕ್ಕಳು, ತಪತಿ ಹೆಣ್ಣು ಮಗಳು. ಬೆಳೆದು ದೊಡ್ಡವರಾಗ್ತಾರೆ. ಆದ್ರೆ ಛಾಯಾ ತನ್ನ ಮಕ್ಕಳಂತೆ ಸಂಜ್ಞಾಳ ಮಕ್ಕಳನ್ನ ನೋಡಿಕೊಳ್ಳಿಲ್ಲ. ಇದನ್ನ ತಿಳಿದ ಯಮನು ಛಾಯಾಳಿಗೆ ಎಡಗಾಲಿನಿಂದ ಒದೆಯುತ್ತಾನೆ. ಆಗ ಛಾಯಾ ನಿನ್ನ ಕಾಲಿಗೆ ಹುಳ ಬೀಳಲೆಂದು ಶಪಿಸ್ತಾಳೆ. ಆ ರಾತ್ರಿಯೇ ಯಮನ ಕಾಲಿಗೆ ಹುಳ ಬಿದ್ದು ಯಾತನೆಗೊಳಗಾಗ್ತಾನೆ. ಈ ವಿಷಯವನ್ನ ತಂದೆಯಾದ ಸೂರ್ಯನಿಗೆ ತಿಳಿಸ್ತಾನೆ. ಸೂರ್ಯನಿಗೆ ಶಾಪದ ವಿಷಯ ತಿಳಿದು ಆ ಶಾಪವನ್ನ ನಿಷ್ಕ್ರಿಯಗೊಳಿಸಿ ಯಾತನೆಯನ್ನ ಹೋಗಲಾಡಿಸ್ತಾನೆ. ಸೂರ್ಯನಿಗೆ ಛಾಯಾದೇವಿಯ ಮೇಲೆ ಅನುಮಾನ ಬರುತ್ತೆ. ತನ್ನ ಸ್ವಂತ ಮಕ್ಕಳಿಗೆ ತಾಯಿ ಶಾಪ ಕೊಡ್ತಾಳೆಯೇ ಎಂದು ಸೂರ್ಯನು ಛಾಯಾಳನ್ನ ದಂಡಿಸಿ ಸಂಜ್ಞಾಳ ಮತ್ತು ಛಾಯಾಳ ವಿಷಯ ತಿಳಿದುಕೊಳ್ತಾನೆ. ಹೀಗಾಗಿ ಸಂಜ್ಞಾಳನ್ನ ಹುಡುಕಲು ತಾನೇ ಹೊರಟ ಸೂರ್ಯದೇವ ಹಿಮಾಲಯದ ಕಾಡಿನಲ್ಲಿ ಕುದುರೆಯ ರೂಪದಲ್ಲಿದ್ದ ಪತ್ನಿಯನ್ನ ಗುರುತಿಸಿ ತಾನು ಕುದುರೆಯ ರೂಪ ಪಡೆದುಕೊಳ್ತಾನೆ. ನಂತರ ಅವರಿಬ್ಬರ ಮಿಲನದ ಸಂಕೇತವಾಗಿ ಜನಿಸಿದವರೇ ಅಶ್ವಿನಿ ಕುಮಾರರು. ಈ ಅವಳಿ ಮಕ್ಕಳಲ್ಲಿ ಮೊದಲು ಜನಿಸಿದವನು ನಸತ್ಯ, ನಂತರ ಜನಿಸಿದವನು ದರ್ಸ.
ನಸತ್ಯ ಆಯುರ್ವೇದ ನಿಪುಣನಾದರೆ ದರ್ಸ ಔಷಧೀಯ ಪಂಡಿತ. ಮನುಕುಲಕ್ಕೆ ಆರೋಗ್ಯದ ತೊಂದರೆಗಳು ಬಂದಾಗ ಕುದುರೆ ಓಡುವಂತೆ ನಾಗಾಲೋಟದಲ್ಲಿ ಜೊತೆಯಾಗಿ ತೆರಳಿ ತೊಂದರೆಗಳನ್ನು ಪರಿಹರಿಸುತ್ತಿದ್ದ. ಹಿಂದೂ ಸಂಪ್ರದಾಯದಲ್ಲಿ ಅಶ್ವಿನಿ ಕುಮಾರರನ್ನ ಋಗ್ವೇದದಲ್ಲಿ ಬಹು ವಿಸ್ತಾರವಾಗಿ ವಿವರಿಸಲಾಗಿದೆ. ವರಹ ಪುರಾಣ ಮತ್ತು ಮತ್ತಿತರ ಅನೇಕ ಪುರಾಣಗಳಲ್ಲಿ ಅವರು ಕುದುರೆಯ ಮುಖವನ್ನು ಹೊಂದಿದ್ದಾರೆ. ಬಹಳ ಸುಂದರ ಮತ್ತು ಒಳ್ಳೆಯ ಸ್ವಭಾವದ ದೇವತೆಗಳೆಂದು ಉಲ್ಲೇಖಿಸಲಾಗಿದೆ. ಮನುಕುಲದ ದುರಾದೃಷ್ಟವನ್ನು ಗುಣಪಡಿಸ್ತಾರೆ, ಕೆಡುಕನ್ನ ತಡೆಯುತ್ತಾರೆ ಎಂಬ ಪ್ರತೀತಿ ಇದೆ. ಈ ಇಬ್ಬರು ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಹೊಳಪನ್ನ ಸಂಕೇತಿಸುತ್ತಾರೆ. ಚಿನ್ನದ ರಥದಲ್ಲಿ ಮುಂಜಾನೆಯ ಮೊದಲು ಆಕಾಶದಲ್ಲಿ ಕಾಣಿಸಿಕೊಳ್ತಾರೆ. ಪುರುಷರಿಗೆ ಸಂಪತ್ತನ್ನ ತರ್ತಾರೆ, ದುರದೃಷ್ಟ ಮತ್ತು ಅನಾರೋಗ್ಯವನ್ನ ತಡೆಯುತ್ತಾರೆ ಎಂಬ ವರ್ಣನೆ ಇದೆ. ಇನ್ನು ನಕುಲ ಸಹದೇವರು ಹೇಗೆ ಅಶ್ವಿನಿ ಕುಮಾರರಾದರು ಎಂದು ಗಮನಿಸಿದ್ರೆ, ಅವಿವಾಹಿತಳಾಗಿದ್ದ ಕುಂತಿಗೆ ದುರ್ವಾಸ ಮುನಿಗಳು ಮಂತ್ರಶಕ್ತಿಯನ್ನ ನೀಡ್ತಾರೆ. ಆ ಮಂತ್ರಶಕ್ತಿಯಿಂದ ನೀನು ಯಾವ ದೇವತೆಯನ್ನ ಕುರಿತು ಆವಾಹನೆ ಮಾಡುತ್ತೀಯೋ ಆಯಾ ದೇವತೆಗಳು ಪ್ರಸನ್ನವಾಗಿ ಒಬ್ಬ ಪುತ್ರನ ಜನನವಾಗುವುದಾಗಿ ಅನುಗ್ರಹಿಸ್ತಾರೆ. ಅವಿವಾಹಿತಳಾದ ಕುಂತಿ ಆ ಮಂತ್ರದ ಶಕ್ತಿಯನ್ನು ಪರೀಕ್ಷಿಸಲು ಮೊದಲು ಸೂರ್ಯದೇವನನ್ನು ಆಹ್ವಾನಿಸಿದಾಗ ಮಂತ್ರಶಕ್ತಿಯಿಂದ ಜನಿಸಿದವನೇ ಕರ್ಣ. ವಿವಾಹದ ನಂತರ ಮಂತ್ರ ಪ್ರಯೋಗದಿಂದ ಯಮನನ್ನ ಆಹ್ವಾನಿಸಿದಾಗ ಜನಿಸಿದವನು ಯುಧಿಷ್ಠಿರ, ವಾಯುವನ್ನ ಆಹ್ವಾನಿಸಿದಾಗ ಜನಿಸಿದವನು ಭೀಮ, ಇಂದ್ರನನ್ನ ಆಹ್ವಾನಿಸಿದಾಗ ಜನಿಸಿದವನು ಅರ್ಜುನ. ಇನ್ನು ಮಾದ್ರಿಯ ಬೇಡಿಕೆಯಂತೆ ಕುಂತಿಯು ಅಶ್ವಿನಿ ದೇವತೆಗಳನ್ನು ಆಹ್ವಾನಿಸಿದಾಗ ಜನಿಸಿದವರು ನಕುಲ ಸಹದೇವರು. ಹಾಗಾಗಿ ನಕುಲ ಸಹದೇವರು ಅಶ್ವಿನಿ ಕುಮಾರರಾದರು. ಇಲ್ಲಿ ಮಾದ್ರಿಯ ಚುರುಕು ಬುದ್ಧಿವಂತಿಕೆಯನ್ನ ಮೆಚ್ಚಲೇಬೇಕು. ದುರ್ವಾಸರ ಮಂತ್ರಶಕ್ತಿಯು ಕೇವಲ ಐದು ಬಾರಿ ಮಾತ್ರ ಬಳಸಲು ಸಾಧ್ಯವಿತ್ತು. ಈಗಾಗಲೇ ಕುಂತಿಯು ಕರ್ಣ, ಯುಧಿಷ್ಠಿರ, ಭೀಮ ಮತ್ತು ಅರ್ಜುನರನ್ನ ಪಡೆಯಲು ನಾಲ್ಕು ಬಾರಿ ಮಂತ್ರಶಕ್ತಿಯನ್ನ ಪ್ರಯೋಗಿಸಿದ್ದಾಗಿತ್ತು. ಉಳಿದದ್ದು ಒಂದು ಬಾರಿ ಮಾತ್ರ. ಹಾಗಾಗಿ ಮಾದ್ರಿಯು ಅಶ್ವಿನಿ ದೇವತೆಗಳನ್ನು ಆಹ್ವಾನಿಸಲು ಕುಂತಿಯನ್ನ ಬೇಡ್ತಾಳೆ. ಒಂದೇ ಕಲ್ಲಿನಿಂದ ಎರಡು ಹಕ್ಕಿಗಳನ್ನ ಹೊಡೆದ ಹಾಗೆ ಇಬ್ಬರು ಪುತ್ರರನ್ನ ಪಡೆದಳು ಎಂಬುದು ಗಮನಾರ್ಹ. ಅಶ್ವಿನಿ ದೇವತೆಗಳಿಗೆ ಹಿಂದೂ ಧರ್ಮದಲ್ಲಿ ಮಹತ್ತರ ಸ್ಥಾನವನ್ನು ನೀಡಲಾಗಿದೆ. ಮುಸ್ಸಂಜೆ ಸಮಯವನ್ನ ಅಂದರೆ ಸೂರ್ಯ ಮುಳುಗುವುದಕ್ಕಿಂತ ಮೊದಲು ಇಪ್ಪತ್ನಾಲ್ಕು ನಿಮಿಷಗಳನ್ನ ಅಶ್ವಿನಿ ದೇವತೆಗಳ ಸಮಯವೆಂದು ಹೇಳ್ತಾರೆ. ಈ ಸಮಯದಲ್ಲಿ ashwini devategalu ಚಿನ್ನದ ಕುದುರೆಯಲ್ಲಿ ಸಂಚಾರವನ್ನ ಮಾಡ್ತಾರೆ ಎಂಬುದು ನಂಬಿಕೆ. ಈ ಸಮಯದಲ್ಲಿ ಅಪಶಕುನದಂತಹ ಮಾತುಗಳನ್ನು ಆಡಬಾರದು, ಸುಳ್ಳನ್ನು ಹೇಳಬಾರದು, ಮತ್ತೊಬ್ಬರ ಮನಸ್ಸಿಗೆ ನೋವಾಗುವಂತಹ ಪದಗಳನ್ನು ಬಳಸಬಾರದು, ಮಲಗಬಾರದು ಅಂತ ಹೇಳಲಾಗತ್ತೆ. ashwini devategalu ಅಸ್ತು ಅಸ್ತು ಎಂದು ನುಡಿಯುತ್ತಿರುತ್ತಾರೆ. ಒಂದು ವೇಳೆ ನಾವು ಅಪಶಕುನ ಮಾತನಾಡಿದಾಗ ಅವರು ಅಸ್ತು ಎಂದರೆ ಅದು ಖಂಡಿತವಾಗಲೂ ನಡೆಯುತ್ತದೆ ಎನ್ನುವ ಕಾರಣಕ್ಕಾಗಿ ಯಾವಾಗಲೂ ನಾವು ಒಳ್ಳೆಯದನ್ನೇ ಮಾತನಾಡಬೇಕು. ಒಟ್ಟಾರೆಯಾಗಿ ಹೇಳುವುದಾದರೆ ashwini devategalu ನಾವು ಒಳ್ಳೆಯದನ್ನೇ ಮಾತನಾಡಿದರೆ ಒಳ್ಳೆಯದೇ ಬಯಸ್ತಾರೆ, ಹಾಗೆಯೇ ಕೆಟ್ಟದನ್ನೇ ಮಾತನಾಡಿದರೆ ಕೆಟ್ಟದು ಬಯಸ್ತಾರೆ ಎನ್ನುವುದು ಜನರ ನಂಬಿಕೆ. ನೀವು ಅಂದುಕೊಂಡ ಕೆಲಸಗಳು ಆಗಬೇಕು ಮತ್ತು ಸಾಂಸಾರಿಕ ಜೀವನವೂ ಚೆನ್ನಾಗಿರಬೇಕು ಎಂದರೆ ಪ್ರತಿಯೊಬ್ಬರೂ ಕೂಡ ಈ ಒಂದು ಸಮಯದಲ್ಲಿ ashwini devategalu ಸಂಚಾರ ಮಾಡುವ ಸಮಯದಲ್ಲಿ ಈ ಒಂದು ಮಂತ್ರವನ್ನ ಹೇಳಿ ಸಂಕಲ್ಪ ಮಾಡಿಕೊಂಡ್ರೆ ಸಾಕು, ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ಅಂದುಕೊಂಡ ಕೆಲಸಗಳು ನೆರವೇರ್ತವೆ. ಇನ್ನು ಜೀವನದಲ್ಲಿ ವಿಪರೀತ ಕಷ್ಟಗಳನ್ನು ಅನುಭವಿಸುತ್ತಿದ್ರೆ ತೊಂದರೆಗಳಿಂದ ಮುಕ್ತಿಯನ್ನ ಹೊಂದಬೇಕು, ಜೊತೆಗೆ ಆರೋಗ್ಯ ವೃದ್ಧಿಯಾಗಬೇಕು, ಎಲ್ಲ ಶುಭ ಫಲಗಳು ಪ್ರಾಪ್ತಿಯಾಗಬೇಕು ಅಂದ್ರೆ ಮುಸ್ಸಂಜೆ ಅಂದ್ರೆ ಸೂರ್ಯ ಮುಳುಗುವುದಕ್ಕಿಂತ ಮುಂಚಿತವಾಗಿ ಇಪ್ಪತ್ತ ನಾಲ್ಕು ನಿಮಿಷಗಳನ್ನ ಬಂಗಾರದ ಸಮಯ ಎಂದು ಹೇಳಲಾಗತ್ತೆ. ಈ ಒಂದು ಸಮಯದಲ್ಲಿ ಅಶ್ವಿನಿ ದೇವತೆಗಳು ಸಂಚಾರವನ್ನ ಮಾಡ್ತಿರ್ತಾರೆ. ಈ ಒಂದು ಸಮಯವನ್ನ ಪಂಚಾಂಗದಲ್ಲಿ ನೋಡಿಕೊಳ್ಳಬೇಕು. ಈ ಒಂದು ಸಮಯದಲ್ಲಿ ದೇವರಿಗೆ ತುಪ್ಪದ ದೀಪವನ್ನ ಹಚ್ಚಿ ಸಂಕಲ್ಪವನ್ನ ಮಾಡಿಕೊಂಡು ಅಶ್ವಿನಿ ದೇವತೆಗಳಿಗೆ ಸಂಬಂಧಪಟ್ಟ ಶಕ್ತಿಶಾಲಿ ಮಂತ್ರವಾದ ಓಂ ಶ್ರೀ ಅಶ್ವಿನ್ಯೈ ನಮಃ ಎಂಬ ಮಂತ್ರವನ್ನ ಪ್ರತಿದಿನ ಒಂದು ಬಾರಿ ಅಥವಾ ಮೂರು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಪಠಿಸಿದ್ರೆ ನಿಮಗೆ ಬರುವಂತಹ ಕಷ್ಟಗಳೆಲ್ಲ ದೂರವಾಗತ್ತೆ ಎಂಬ ನಂಬಿಕೆ ಇದೆ. ಇನ್ನು ಉದ್ಯೋಗ ರಂಗದಲ್ಲಿ ಒಳ್ಳೆಯದಾಗಬೇಕು ಎಂದು ಸಂಕಲ್ಪವನ್ನ ಮಾಡಿಕೊಂಡಿದ್ದಲ್ಲಿ ಯಶಸ್ಸು ಪ್ರಾಪ್ತಿಯಾಗತ್ತೆ. ಹೀಗಾಗಿ ಅಶ್ವಿನಿ ಕುಮಾರರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.